ನಮಸ್ಕಾರ ರೀಪ ಎಲ್ಲರಿಗೂ. ಈಗ ನೋಡ್ರಿ, ಬೆಳಗಾವಿ ಜಿಲ್ಲೆದು ಒಂದು ಅದ್ಭುತ ಶಾಸಕ 50-50 ಹುಡುಗರ್ಗ ಬ್ಯಾಚ್ ಮುಖಾಂತರ ಮಾಡಿ ಅವ್ರಿಗೆ IPS, KAS, ASI, military, PSI ಭರ್ತಿ ಮಾಡೋ ಸಲುವಾಗಿ ಉಚಿತ ಆಹಾರದೆಲ್ಲ ಕೊಟ್ಟು ಅರಿವಿ ಗಿರಿವಿ ಕೊಟ್ಟು ಒಂದು ಟ್ರೈನಿಂಗ್ ಕ್ಯಾಂಪ್ ಮಾಡಾಕತ್ತಾರ್ರಿ. ಬಡ ಹುಡುಗರಿಗೆ ಇದೊಂದು ದೊಡ್ಡ ಅವಕಾಶ. ಯಾವುದೋ ಒಂದು ನಯಾ ಪೈಸೆ ಫೀ ಇಲ್ದ, ಒಂದು ನಯಾ ಪೈಸೆ ಖರ್ಚಿಲ್ದ ನೇರವಾಗಿ ನೀವು ಅಡ್ಮಿಷನ್ ತೊಗೋಬೋದು. ಅಡ್ಮಿಷನ್ ತೊಗೊಂಡ ಮೇಲೆ 10 ದಿವಸ ನಿಮಗೆ ಊಟ, ತಿಂಡಿ, ವಸತಿ ಸೌಲಭ್ಯ, ಸ್ನಾನ, ಪ್ರತಿಯೊಂದು ಪೌಷ್ಟಿಕ ಆಹಾರ ಕೊಟ್ಟ 50-50 ಹುಡುಗರನ್ನ ತಯಾರು ಮಾಡಿ ಅವರು ತಮ್ಮ ಸ್ವಾವಲಂಬನ ಬದುಕನ್ನು ಹೇಗೆ ರೂಪಣೆ ಮಾಡ್ಕೋಬೇಕು, ಕಾಂಪಿಟೇಷನ್ ಎಕ್ಸಾಮ್ ಹೇಗೆ ಬರಿಬೇಕು, ಮಿಲ್ಟ್ರಿ ಭರ್ತಿ ಆಗ್ಬೇಕಾದ್ರೆ ಹೆಂಗೆ ಸೇರಬೇಕು, ಪೊಲೀಸ್ ಭರ್ತಿ ಆದರೆ ಹೆಂಗೆ ಸೇರಬೇಕು, ಸರ್ಕಾರಿ KPSC ನೌಕರಿ ಹೆಂಗೆ ಎಕ್ಸಾಮ್ ಬರಿಬೇಕು ಅನ್ನೋದು ನುರಿತ ತಂತ್ರಜ್ಞರನ್ನ ತಂದು, ಲೆಕ್ಚರರ್ಗಳನ್ನ ತಂದು ಇಂಥ 50-50 ಹುಡುಗರನ್ನ ಉಚಿತ ತಮ್ಮ ಸ್ವಂತ ಖರ್ಚಿನ್ಯಾಗ ಮಾಡಿ ಕಳಿಸುವಂಥ ಒಬ್ಬ ಅಪರೂಪದ ಶಾಸಕ ಬೆಳಗಾವಿ ಜಿಲ್ಲೆ ಯಮಕನಮರಡಿ ಶಾಸಕ ಅದಾನ, ಗೊತ್ತೈತನ್ರಿ? ನೋಡ್ರಿ, ಯಾರು ಮಾಡ್ತಾರೆ ಇಂಥ ಫೌಂಡೇಶನ್ ವತಿಯಿಂದ ಅವರದೇ ಆದಂಥ ಒಂದು satish jarkiholi ಫೌಂಡೇಶನ್. ಮಗಳು ಮತ್ತು ಮಗ ಬೆಳಗಿಂದ ಸಾಯಂಕಾಲವರೆಗೆ ಸಮಾಜ ಸೇವೆದಾಗ ತಲ್ಲೀನಾಗಿ ಇವತ್ತು 50-50 ಹುಡುಗರಿಗೆ ಇಂತಿಷ್ಟು ಒಂದು 2-2 3-3 ತಿಂಗಳು ಅವರ ಅಕೌಂಟಿಗೆ ದುಡ್ಡು ಸಹಿತ ಹಾಕಿ ಮುಂದಿನ 3 ತಿಂಗಳು ಮತ್ತು ಅವ್ರ ತಾಕತ್ತು ಶಕ್ತಿ ಬರಬೇಕು, ಪೌಷ್ಟಿಕ ಆಹಾರ ತಿಂದು ಅವರ ದೇಶ ಸೇವೆ ಮಾಡಬೇಕು, ತಮ್ಮ ಸ್ವಾವಲಂಬನ ಬದುಕು ಕಟ್ಕೋಬೇಕು, ಒಂದು ನೌಕರಿ ಹತ್ತಬೇಕು, ತಮ್ಮ ಸಂಸಾರ ಸಾಗಿಸಬೇಕು, ತಮ್ಮ ತಂದೆ ತಾಯಿಗೆ ಬಡತನದಿಂದ ಬೇಗೆಯಿಂದ ಬೆತ್ತುತ್ತಿರುವ ಅಂಥ ತ್ರಾಸಿದ್ರು ಸಹಿತ ಅವರ ತಂದೆ ತಾಯಿ ಕೂಲಿ ಕೆಲಸ ಮಾಡಿದ್ರು ಸಹಿತ ಈ ಮಗ ಒಂದು ದೊಡ್ಡ ಆಫೀಸರ್ ಆಗಬೇಕು. ಇಂಥ ಒಂದು ಇಚ್ಛಾಶಕ್ತಿ ಹೊಂದಿದಂಥ satish jarkiholi ಕನಸು ನನಸಾಗ್ಬೇಕಂತೇಳಿ ಎಷ್ಟೋ ಜನ ಪ್ರಾರ್ಥನಾ ಮಾಡಾಕತ್ತಾರ. Satish Jarkiholi ಗೆ ಇನ್ನೂ ನೂರಾರು ಆಯುಷ್ಯ ಕೊಡಲಿ, ಅವರ ಆಯುರಾರೋಗ್ಯ ಕೊಡಲಿ, ಅವರ ಮಗ ಮತ್ತು ಮಗಳಿಗೆ ಒಳ್ಳೆಯ ಒಂದು ಇನ್ನೂ ಸಮಾಜ ಸೇವೆ ಮಾಡುವಂಥ ಶಕ್ತಿ ಕೊಡಲಿ ಅಂತೇಳಿ ಆ 50 ಹುಡುಗರಲ್ಲಿ ಒಬ್ಬ ಹುಡುಗ ಹೆಂಗೆ ಕಣ್ಣಾಗ ನೀರು ತೆಗೆದು ಹೇಳ್ಯಾನ ನೋಡ್ರಿ, ಕರುಳು ಚೂರು ಅಂತೈತಿ. ತಾಯಿ ಎಲ್ಲೋ ಕೂಲಿ ಕೆಲಸ ಮಾಡಬೇಕು, ತಂದೆ ಕೂಲಿ ಕೆಲಸ ಮಾಡಬೇಕು, ತಾನೂ ಕೂಲಿ ಕೆಲಸ ಮಾಡಕ್ಕೆ ಹೋಗಬೇಕು, ಟೈಮ್ ಎಲ್ಲಿ ಸಿಗ್ತೈತಿ? ಔಷಧ ಉಪಚಾರ, ಮಣಿ ಸಂಸಾರ ನಡೆಯುದ, ಏನೋ ಒಂದು ಆಸೆ ಹೊತ್ಕೊಂಡು ಒಂದು ನೌಕರಿ ಸೇರಬೇಕು, ಭಾರತೀಯ ಸೇನೆ ಸೇರಬೇಕು, KPSC exam pass ಆಗಬೇಕು. ಶಕ್ತಿ ಮಾತ್ರ ನೋಡಿದರೆ ಇಲ್ಲ, ಪೌಷ್ಟಿಕ ಆಹಾರ ತಿನ್ನುವಂಥ ಹಣಕಾಸಿನ ತೊಂದರೆ ಐತಿ. ಇಂಥದ್ರಾಗ satish jarkiholi ಮಾಡುತ್ತಿರುವ ಪರೋಪಕಾರಿ ಜೀವನ, ಮಾನವೀಯತೆಯ ಜೀವನ, ಇದು ಯಾರಿಗಾದ್ರೂ ಶಾಸಕನ ಮನಸ್ಸಿನಾಗ ಬಂದೈತ್ರಿ? ಇಂಥ ಶಾಸಕ ಸದ್ದಿಲ್ಲದ ಪ್ರಚಾರ ಇಲ್ಲದ ಕೆಲಸ ಮಾಡಾಕತ್ತಾನಂದ್ರ ಎಲ್ಲರೂ ಇವತ್ತು ಈ ವಿಡಿಯೋ ನೋಡಬೇಕು. ಎಲ್ಲೆಲ್ಲಿ ಹುಡುಗರು ಬಂದು ನೀವು ಅಡ್ಮಿಷನ್ ತಗೋಬಹುದು, ಅದಕ್ಕೆ ಯಾವುದೋ ಜಾತಿ ಭೇದವಿಲ್ಲ.
ಇಲ್ಲ, ಯಾವುದೇ ಜಿಲ್ಲೆಯಿಂದ ಬಂದರೂ ಸಹಿತ ಅವರ ನೇರವಾಗಿ satish jarkiholi ಫೌಂಡೇಶನ್ದವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನೇರವಾಗಿ ಆ ಹುಡುಗನ ಅಡ್ಮಿಷನ್ ತಗೋತಾರ. ಅಡ್ಮಿಷನ್ ತೊಗೊಂಡು 10 ದಿವಸ ಅವ್ರಿಗೆ ಉಚಿತ ಅರಿವಿ, ಬಟ್ಟೆ ಗಿಟ್ಟೆ ಎಲ್ಲ ಕೊಟ್ಟು ಪ್ರತಿಯೊಂದು ಮನರಂಜನೆ ಹಿಡ್ಕೊಂಡು ದೈಹಿಕ ವ್ಯಾಯಾಮದ ಹಿಡ್ಕೊಂಡು ಎಲ್ಲ ಸಲಕರಣೆದ ವಿಧಾನಗಳನ್ನು ತಿಳಿಸಿಕೊಟ್ಟು ಅಲ್ಲಿ ಅತ್ಯುತ್ತಮ ಪ್ರಾಧ್ಯಾಪಕರನ್ನ ತಂದಾರ್ರಿ ನೂರ್ತಾವ್ರನ್ನ. ಅವರೆಲ್ಲ ಎಷ್ಟು ಚಂದ ಲೆಕ್ಚರ್ ಹೇಳ್ತಾರೆ ನೋಡ್ರಿ. ಆ ಲೆಕ್ಚರ್ ಹೇಳಿದ ಮೇಲೆ ಈ ಹುಡುಗರು ನಾಳೆ ಭಾರತದ ಭವಿಷ್ಯ ನಿರ್ಮಾಣ ಮಾಡುವಂಥ ಭವಿಷ್ಯಗಾರರು. ಅಂಥ ಕೆಲಸ ಶಾಸಕ ಮಾಡಕತ್ತಾನಂದ್ರ ಇನ್ನುಳಿದ ಶಾಸಕರು ಏನು ಮಾಡಾಕತ್ತೀರಿಪ್ಪ? ಅದಕ್ಕೊಂದು ಸವಾಲಿದು. satish jarkiholi ಗಳಿಸಿದ ದುಡ್ಡಿನ್ಯಾಗ 50% ಸಮಾಜ ಸೇವೆಗೆ ಇಟ್ಟಾರಂದ್ರ ದೇವ್ರ ಮತ್ತು ಇಂಥವ್ರಿಗೆ ಯಾಕೆ ಧನ ದೌಲತ್ತು ಕೊಡುದಿಲ್ರಿ, ಆಯುಷ್ಯ ಕೊಡುದಿಲ್ಲ. ಇಂಥವ್ರ ಬಗ್ಗೆ ಪ್ರಾರ್ಥನೆ ಮಾಡಬೇಕು. ಆ ಮಕ್ಕಳು ಏನು ಮಾತಾಡ್ಯಾರ ಯುವಕರು ನೋಡ್ರಿ, ಕರುಳು ಚೋರ್ ಅಂತೈತಿ. ತಮ್ಮ ಅಂತರಾತ್ಮದ ಧ್ವನಿಯಿಂದ ಹೆಂಗೆ ಮಾತಾಡ್ಯಾರ ಅದನ್ನು ಕಂಪ್ಲೀಟ್ ವಿಡಿಯೋ ಹಾಕಾಕತ್ತನು. satish jarkiholi ಏನು ಮಾತಾಡ್ಯಾರ, ಅಲ್ಲಿಯ ಲೆಕ್ಚರರ್ ಏನು ಮಾತಾಡ್ಯಾರ, ಪ್ರಾಧ್ಯಾಪಕರು. ಆಮೇಲೆ ಒಬ್ಬ ಯುವಕ ಕಣ್ಣಾಗ ನೀರು ತೆಗೆದು ಕಣ್ಣೀರಿನ ಕೋಡಿ ಹರಿಸಾನ. ಇಂಥ ಕೆಲಸ ಮಾಡಕ್ಕೆ satish jarkiholi ನಮಗೆ ದೇವರಾಗಿ ಬಂದಾರ. ನನ್ನ ಕನಸು ಭಾಳಿತ್ತು, ನಾ ಏನೋ ಒಂದು ಎಕ್ಸಾಮ್ ಕಟ್ಟಿ ಒಂದು ಪರಿಣಿತ ಹೊಂದಿ ಒಂದು ಉದ್ಯೋಗ ಮಾಡ್ಬೇಕನ್ನೋದು ನನ್ನ ತಂದೆ ತಾಯಿ ಕನಸನ್ನು ನನಸು ಮಾಡಲಿಕ್ಕೆ satish jarkiholi ಸಾಕಾರ ಮೂರ್ತಿಯಾಗಿ ಇವತ್ತು ನಮ್ಮ ಮನೆ ಬಾಗಿಲಿಗೆ ಒಂದು ಭಾಗ್ಯದ ಲಕ್ಷ್ಮಿ ಬಂದಂಗೆ ಬಂದಾರ. ಆ ಋಣ ಎಂದು ತೀರ್ಸಾಕ ಸಾಧ್ಯ ಇಲ್ಲ ಅಂತ ಆ ಯುವಕ ಏನು ಹೇಳ್ಯಾನ ನೋಡ್ರಿ. ಅದರ ಸಲುವಾಗಿ ಬಸವಣ್ಣ ಹೇಳ್ತಾರ, ಎಲ್ಲರೂ ದುಡಿಯಬೇಕು, ಅದರಿಂದ ಬಂದುದನ್ನು ಮಾತ್ರ ತಿನ್ನಬೇಕು. ಕಾಯಕದಲ್ಲಿ ಮೇಲಿಲ್ಲ ಕೇಳಿಲ್ಲ, ಎಲ್ಲ ಕಾಯಕ ಸಮಾನ. ಕಾಯಕದಲ್ಲಿ ಮೇಲು ಕೀಳು ಇಲ್ಲವೆಂದ ಮೇಲೆ ಅವುಗಳಿಂದ ರೂಪುಗೊಂಡ ಜಾತಿ ಕುಲಗಳೂ ಇಲ್ಲ. ದುಡಿಮೆ ಎಂಥದೇ ಇರಲಿ ಅದು ಪವಿತ್ರವಾಗಿರಬೇಕು. ಅದರಿಂದ ದುಡಿದವನ ಮನಸ್ಸಿಗೆ ನೆಮ್ಮದಿ, ತೃಪ್ತಿ ದೇಹಕ್ಕೆ ಉಂಟಾಗುವಂತಿರಬೇಕು. ಕಾಯಕವು ಪವಿತ್ರವಾದದು ಅಲ್ಲ, ದೈವಿಕವೂ ಹೌದು. ಅದು ಉದರವನ್ನು ತುಂಬಿ ನಮ್ಮನ್ನು ಪವಿತ್ರರನ್ನಾಗಿ ಮಾಡಿ ಶಿವನತ್ತ ಕೊಂಡೊಯ್ಯುತ್ತದೆ, ತಾನಾರೆಂಬುದನ್ನು ಅರ್ಹುತ್ತದೆ. ಮಾಡುವ ಮಾಟದಲ್ಲಿ ಬೇರೊಂದು ಪರಿಯನೆರಿಯಬೇಕು. ಕಾಯಕದಿಂದಲೇ ತನ್ನ ನಿಲುವನ್ನು ಗೊತ್ತು ಹಚ್ಚಿಕೊಳ್ಳಬೇಕು. ದುಡಿಮೆಯಿಂದ ಬಂದದ್ದನ್ನು ದಾಸೋಹ ಮಾಡುವುದೇ ಭಕ್ತಿ ಎಂದರು. ಅದಕ್ಕಾಗಿ ಬಸವಣ್ಣನವರು ಭಕ್ತಿ ವಿಶೇಷಣ ಮಾಡುವರೇ 10 ಬೆರಳುಗಳುಂಟು ಎಂದು ಹೇಳಿದರು. ಸಂಗ್ರಹವು ಕಾಯಕಕ್ಕೆ ಹೊರಗು. ಆ ದಂದಿನ ಕಾಯಕ ಆ ದಂದಿನ ಬದುಕಿನ ನಿರ್ವಹಣೆಗಾದರೆ ಸಾಕು. ಸಂಗ್ರಹ ಬೇಡವೆಂದರೆ ಹೆಚ್ಚು ದುಡಿಯಬೇಡವೆಂದಲ್ಲ. ದುಡಿಮೆಯ ಹೆಚ್ಚಿನ ಉತ್ಪನ್ನವನ್ನು ಸಮಾಜಕ್ಕೆ ಕೊಡಬೇಕು. ಕಾಯಕವನ್ನು ಪ್ರೀತಿಸಬೇಕು, ಅದರಲ್ಲಿ ತಾದ್ವಾತ್ವ ಹೊಂದಬೇಕು ಅಂತ satish jarkiholi ಈ ಬಸವಣ್ಣ ಮತ್ತು ಬುದ್ಧ ಅಂಬೇಡ್ಕರರ ತತ್ವ ಸಿದ್ಧಾಂತದಂತೆ ಇವತ್ತು ಬಡ ಮಕ್ಕಳಿಗೆ ಇದೊಂದು ಕಾಯಕದ ಕೆಲಸ ಮಾಡಕತ್ತಾರ. ಆ ಮಕ್ಕಳ ನಾಳೆ ಹೋಗಿ ತಮ್ಮ ಉಪಜೀವನ ಮಾಡ್ತಾ ತಮ್ಮ ಸಂಸಾರದ ನೌಕೆಯನ್ನು ಸಾಗಿಸುವತ್ತ satish jarkiholi ಸಮಾಜದಲ್ಲಿ ಕೊಡುಗೆ ಹೆಂಗಂತೀರಿ ಎಲ್ಲರೂ?
ಇಂಥ ಒಂದು ಒಳ್ಳೆ ಕಾಯಕ ಮಾಡುವಂಥ ವ್ಯಕ್ತಿಗೆ ಲೈಕ್ ಶೇರ್ ಮಾಡ್ರಿ. ನಿಮ್ಮ ಓಣ್ಯಾಗ ಎಲ್ಲೇರಿ ಆಜು ಬಾಜು ಬಡ ಮಕ್ಕಳಿದ್ರಂದ್ರ ನೇರವಾಗಿ satish jarkiholi ಫೌಂಡೇಶನ್ಗೆ ಅಡ್ಮಿಷನ್ ಮಾಡಿಸ್ರಿ. ಎಲ್ಲ ಉಚಿತ ಊಟ, ಎಲ್ಲ ಜಳಕ, ಸ್ನಾನ ಪ್ರತಿಯೊಂದು 10 ದಿವಸ ಇಟ್ಕೊಂಡು ಅವನ್ನ ತಯಾರು ಮಾಡಿ ಕಳ್ಸಾಕತ್ತಾರ. ಇಂಥ ಕೆಲಸ ಮಾಡೋರಿಗೆ ಲೈಕ್ ಶೇರ್ ಮಾಡ್ಬೇಕಲ್ರಿ. ಹಂಗಾದ್ರೆ No.1 channel like share ಮಾಡ್ರಿ. ಕಂಪ್ಲೀಟ್ ವಿಡಿಯೋ ಹಾಕಾಕತ್ತನ. ಸತೀಶ್ ಏನು ಮಾತಾಡ್ಯಾರ, ಆ ಹುಡುಗ ಏನು ಮಾತಾಡ್ಯಾನ, ಲೆಕ್ಚರರ್ ಏನು ಮಾತಾಡ್ಯಾರ, ಆ ಹುಡುಗರ್ದ ಸ್ಮಾರ್ಟ್ ಕ್ಲಾಸ್ಗಳು ಕೊಠಡಿಗಳು ನೋಡ್ರಿ, ಸ್ಕೂಲ್ನಾಗ ಎಷ್ಟು ಶಿಸ್ತು ಬದ್ಧತೆ ಐತಿ ಅದನ್ನೆಲ್ಲ ಸಂಪೂರ್ಣ ಇವತ್ತು ತೋರ್ಸಾಕತ್ತನ. ನೀವು No.1 channel follow ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ.
ರಾಗಿರೇ ಎದ್ದೇಳಿ ಯುವಕರೇ, ಎದ್ದೇಳಿ ಯುವತಿಯರೇ, ಜಾಗ್ರರಾಗಿ ನಿಲ್ಲಿರೇ. ಸಮ ಸಮಾಜ ಕಟ್ಟಲು ನೀವು ಸಿದ್ಧರಾಗಿರೇ.
ಭಾಳ ಖುಷಿ ಆಗ್ತತಿ. ಈ ಥರ ಒಂದು ಸಿಸ್ಟಮೆಟಿಕ್ ಆಗಿ ಹೆಂಗೆ ಮಾಡ್ತಾರಪ್ಪ ಅಂತೇಳಿ ನನಗೆ ಅವ್ರ ರವಿ ಸರ್ ನನ್ನ ಮುಂದೆ ಹೇಳಿದಾಗ ಅವ್ರಕ್ಕಿಂತ ಎಷ್ಟು ಟೆನ್ಷನ್ ನನಗಿತ್ತು. 50-60 ಹುಡುಗರು ಹೆಂಗೆ, ಆಮೇಲೆ ಇಬ್ಬಿಬ್ಬರು ಆರ್ಮಿ ಪೊಲೀಸ್ ಮಾಡಕತ್ತಿದಾರ, ಎಲ್ಲ ಹೆಂಗೆ ನಡೀತೈತೆ ಅಂತೇಳಿ ನಾವು ಒಂದು ಮೊದಲು ಒಂದು 2-3 ಸರಿ ಅವ್ರ ಹತ್ರ ಡಿಸ್ಕಷನ್ ಮಾಡಿದಾಗ ನನಗೆ ಟು ಬಿ ಪ್ರ್ಯಾಂಕ್ ಹೇಳ್ಬೇಕಂದ್ರೆ ಭಾಳ ಇದಿತ್ತು, ಗೊಂದಲ ಇತ್ತು, ಹೆಂಗೆ ಸಕ್ಸಸ್ ಆಕತ್ತೆ ಅಂತೇಳಿ. ಬಟ್ ಇದನ್ನು ನೋಡಿದಾಗ ಭಾಳ ನಮ್ಗೆ ಖುಷಿ ಆಗ್ತೈತಿ. ಎಲ್ಲಕ್ಕಿಂತ ಹೆಚ್ಚು ಇಲ್ಲಿ ವ್ಯವಸ್ಥೆ ಮತ್ತು ಟೀಚಿಂಗ್ ಅಂತ ನಾವು ನಮ್ಮ ಟಾರ್ಗೆಟ್ ಕೋಚಿಂಗ್ ಸೆಂಟ್ರ್ ಅಂತ ನಿಮಗೆಲ್ಲ ಧಾರವಾಡ, ಬಿಜಾಪುರ, ಆಮೇಲೆ ಎಲ್ಲವ್ರು ನಾನು ಬಂದು ಹೇಳಿದೆ, ಒಳ್ಳೆ ಒಳ್ಳೆ ಏನು ಐಡಿಯಾ ಕೊಡಬೇಕಲ್ಲ ವಿದಿನ್ ಅದು ಒಂದು ಟೈಪ್ ಆಫ್ ಕ್ರ್ಯಾಶ್ ಕೋರ್ಸ್ ಇದು. ನಮ್ಗೆ ಭಾಳ ಸೌಕರ್ಯ ಅಂತ ನಮ್ಮ ಟಾರ್ಗೆಟ್ ಕೋಚಿಂಗ್ ಸೆಂಟ್ರಿಗೆ ಶುರುವಾತ್ಲೇನ ತುಂಬ ಹೆಲ್ಪ್ ಮಾಡಿದಾರೆ. ಹುಡುಗರಿಗೆ ಕಲಿಸ್ರಿ, KAS IASದವ್ರನ್ನ ಕರೆಸ್ರಿ, ನಿಮ್ಗೇನು ಬೇಕೆಲ್ಲ ಸಹಾಯ ಮಾಡ್ತೀವಿ ಅಂತೇಳಿ ಡೇ ಒನ್ ನಿಂತ್ರನ ಅವ್ರಿಗೆ ಭಾಳ ಸಪೋರ್ಟ್ ಮಾಡಿದಾರೆ. ನಾವು ಕೂಡ ಈ ಸಂದರ್ಭದಲ್ಲಿ ಅವರ ಆಮೇಲೆ ಹುಡುಗರಿಗೆಲ್ಲರಿಗೂ ಬರೆಯುವಂಥ ಬುಕ್ ಕೊಟ್ಟರು. ಪ್ರತಿ ತಿಂಗಳ ಎಲ್ಲ ಎಕ್ಸ್ಪರ್ಟ್ಗಳನ್ನ ಕರೆಸಿ ನೀವು ಕ್ಲಾಸ್ ಮಾಡ್ರಿ ಅಂತೇಳಿ ನಮ್ಗೆ ಅಲ್ಲಿಯೂ ಕೂಡ ಸಪೋರ್ಟ್ ಮಾಡಿದರು. ಇದು ಅವ್ರಿಗೊಂದು ಇವ್ರ ಕನಸಿತ್ತು ಅವ್ರದ್ದು. ಈ ಕನಸಿಗೆ ನೀವು ಭಾಳ ಮೂಲ ಬೇರೆ ಹಾಕಿದ್ದೀರಿ.
ನಮ್ಮ ಮನೆಯೊಳಗೆ ಎಷ್ಟು ಜನ ನಾವು ಅಣ್ತಂಬ್ರು ಇರ್ತೀವಿ, ಅಕ್ಕಂಗಿಯರು ಇರ್ತೇವೆ, ಎಲ್ಲರೂ ಇರ್ತೀರಿ. ಒಂದು ಜೀವ ಮಾತ್ರ ನಾವು ಊಟ ಮಾಡಿದೀವಿ ಇಲ್ಲೋ ಅಂತ ಬಯಸ್ತೈತಿ, ಕೇಳ್ತೈತಿ, ನನ್ನ ಮಗ ಉಂಡು ಮಲಗಿದಾನೋ ಇಲ್ಲೋ ಅಂತ. ನೀವು ಎಷ್ಟು ಜನ ನಿಮ್ಮ ಪಾಲಕರು ನನ್ನ ಜೊತೆ ಫೋನ್ಯಾಗ ಮಾತಾಡಿದರು, ಅವರಷ್ಟು ಜೊತೆ ನಾವು ಫೀಡ್ಬ್ಯಾಕ್, ನಾನೇನು ಹೆಂಗೆ ನಡೆದಂತ ತರಬೇತಿ, ಏನು ಹೇಳ್ತಾನೆ ನಿಮ್ಮ ಹುಡುಗ, ಕ್ಲಾಸ್ ಹೆಂಗೆ ನಡೆಯತ್ತಾವಂತ, ಫಿಸಿಕಲ್ ಹೆಂಗೆ ನಡೆಯತ್ತಂತ ನನಗೆ ಬೇಕಾದದ್ದು ಅದು. ನಾನು ಅವ್ರನ್ನ ಪ್ರಶ್ನೆ ಕೇಳಿದ್ರೆ ಅವ್ರು ಆನ್ಸರ್ ಮಾಡೋದು ಏನು ಅಂತಂದ್ರೆ, ಊಟ ಚಲೋ ಆಗತ್ತದಂತ್ರಿ, ಆರಾಮದಂತ್ರಿ, ಊಟದನ್ನ ಮಾತಾಡ. ಅವ್ರ ಅವುಗಳು ಮಾತಾಡೋದೆಲ್ಲ ಏನು ಕೇಳಿದ್ರು ಊಟ ಮಾಡಿದಿ ಇಲ್ಲೋ, ನಾಷ್ಟ ಮಾಡಿದಿಲ್ಲೋ, ಚಹಾ ಕುಡ್ದಿಲ್ಲೋ, ಏನು ಮಾಡಿದ್ರು ಏನಿಲ್ಲ. ಈ ಥರದ ಕಾಳಜಿಯನ್ನು ನನ್ನ ತಾಯಿಯನ್ನು ಬಿಟ್ಟು ನಾನು ಊಟ ಮಾಡಿದ್ದೇನೆ ಇಲ್ಲೋ ಅಂತ ಯಾರೂ ಕೇಳುವುದಿಲ್ಲ. ನಾನು ಇನ್ನೊಬ್ಬರ ಬಾಯಿಂದ ಅದನ್ನು ಕೇಳಿದ್ದು ಅದು ಸನ್ಮಾನ್ಯ satish jarkiholi ಅವರಿಂದ ಮಾತ್ರ, ಮತ್ತೆ ಯಾರಿಂದನೂ ಅಲ್ಲ.
ಇದನ್ಯಾಕೆ?
ನಾ Gokak ಲಾಸ್ಟ್ ನಾ ಯರಗಟ್ಟಿ ಮತ್ತು ಕಡ್ಕೋಲ ರಾಮದುರ್ಗ ಇವು ಮೂರು ಊರು ಬಿಟ್ಟು ನಾ ಹೊರಗೆ ಬಂದಿರಕ್ಕಿಲ್ಲ. ನಮ್ಮ ರಾಮದುರ್ಗ ತಾಲೂಕ್ನಾಗ ಸಣ್ಣ ಊರು ಅಂದ್ರೆ ನಮ್ದು ಕೆಸರೊಪ್ಪ ಸಣ್ಣ ಊರು. ಅಲ್ಬಾರ್ ಸರ್ ಅವ್ರು ನನಗೆ ಸೆಲೆಕ್ಟ್ ಮಾಡಿ ಕರ್ಕೊಂಡಿದ್ದು ಅವ್ರಿಗೆ ದೊಡ್ಡ ನನ್ನ ನಮಸ್ಕಾರ. ಅದೇ ರೀತಿಯಾಗಿ ನಾವು ಹುಟ್ಟಿದಾಗಿಂತ ಇಂಥ ಊಟ ಮತ್ತು ಇಂಥ ಫೆಸಿಲಿಟಿ ಅದು ಸಿಕ್ಕಿರ್ಕಿಲ್ಲ. ನಾವು ಎಲ್ಲಾರು ಮದ್ವೆ ಗಿದ್ವಿ ಹೋದ ಕೂಡಲೇ ಬರ್ರಿ ಕುಂದ್ರಿ ಅಂತಿದ್ರು. ನಾ ಇಲ್ಲಿ ಫಸ್ಟ್ ಟೈಮ್ ಬಂದು ಬಂದ ಕೂಡಲೇನ ಪೈಲ ಒಳಗೆ ಕರ್ದಾರನ ಅವ್ರು ಮೊದಲು ಅಲ್ಲಿ ಊಟ ಐತಿ, ಅಲ್ಲಿ ಹೋಗಿ ಊಟ ಮಾಡು, ನಿನ್ಗೆ ಯಾವ ಥರ ಊಟ ಐತಿ ನೋಡಿ ಎಲ್ಲ ಐತಿ ಅಂದರು. ನಾ ಇಲ್ಲೇನಪ್ಪ ಇಲ್ಲಿ ಬಂದ ಕೂಡಲೇ ಏನಪ್ಪ ಇದು ಹಿಂಗೈತಿ ಹಿಂಗಂತ ನಾನು ನನ್ನ ಜೀವನದಾಗ ತಿಳ್ಕೊಂಡಿರ್ಕಿಲ್ಲ. ಇಲ್ಲಿ ಬಂದು ಬಂದ ಕೂಡಲೇನ ವಾಪಸ್ ಮೊದಲು ನಾನು ಇಂಥ ಊಟನ ನಾವು ಹುಟ್ಟಿದಾಗಿಂತ ನಾನು ನೋಡಿರ್ಕಿಲ್ಲ. ನಾವೆಲ್ಲ ನಮ್ಮ ಮನ್ಯಾಗ ಸಾಲಿ ನಮ್ಮ ನಮ್ಮ ಕಿಳಿಕೆತ್ರ ಮಂದಿ ಅಂದ್ರೆ ನಮ್ಮ ಊರಾಗ 28 ಮನೆ ಅದಾವೆ, ಒಟ್ಟು ಟೋಟಲ್ 38 ಮನೆ ಅದಾವೆ. 28 ಮನೆ ಒಳಗೆ ನಮ್ಮ ಅಕ್ಕ ಡಿಗ್ರಿ ಮುಗ್ಸ್ಯಾಳ, ಸೆಕೆಂಡ್ ಬಿಟ್ರೆ ನಾನು ಸಾಲಿ ಕಲಿಯಾಕತ್ತೇನೆ ಈಗ. ನಮ್ಮ ನಮ್ಮ ಕಿಳಿಕೆತ್ರ ಮಂದ್ಯಾಗ ನಾನು ಸಾಲಿ ಕಲ್ತಿರ್ಕಿಲ್ಲ. 9ನೇತಕ್ಕೆ ರಾಠೋಡ್ ಸರ್ ಅಂತ ಅದಾರ, ಅವ್ರು 9ನೇ ಡೈರೆಕ್ಟ್ ನಾನು ಸಾಲಿಗೆ ಹಚ್ಚಿ 10ನೇತ್ನ ಪಾಸ್ ಮಾಡಿ ಫಸ್ಟ್ ಇಯರ್ನು ಸೈನ್ಸ್ ಮಾಡ್ಯಾನ. ಈಗ ಬರ್ತೈತೆ ನನಗೆ. ಅವ್ರೂ ನಾ ಕಾಲೇಜ್ ಹೊಂಟಿಲ್ಲ, ಯಾಕಂದರೆ ನಾ ಒಬ್ಬ ಪೈಖಾನೆ ಇದನ್ನ ಹಡ್ಡಕ್ಕೆ ಹೋಗ್ತಾನೆ. ಸರ್ ನಾವು ಫೋನ್ ಹಚ್ಚಿರಿ, ನೀ ಸೆಲೆಕ್ಟ್ ಆಗಿ ಬಾ ಇಲ್ಲ ಅನ್ನಂತೆ. ರನ್ನಿಂಗ್ ಅದು ಓಡ್ತಿದ್ದು ನಾನು ಸ್ಟೇಟ್ ಲೆವೆಲ್ ಮಟ್ಟ ಪೈಪೋಟಿ ಮಾಡೀನಿ 400, ಯಾಕೆ ಮುಂದೆ ಕರ್ಕೊಂಡು ಹೋಗಿಲ್ಲ. 10th ನಾ 70 ಮಾಡೀನಿ ಪರ್ಸೆಂಟೇಜ್ ಮಾಡ್ರಿ ನನಗೆ 10,000 ರೂಪಾಯಿ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಯಾಕಂದ್ರೆ ನಂಗೆ ಗೊತ್ತಾಗಿಲ್ಲ. ಇಲ್ಲಿ ಬರಂತ ನನಗೆ ಗೊತ್ತಾಗೈತೆ. ನನ್ನ ಅಡ್ರೆಸ್ ಒಂದು ಕಾರಣದಿಂದ ಒಂದು ವೀಕ್ನೆಸ್ಸಿಂದ ನಾನು ಎಲ್ಲರೂ ಹಿಂತಲಾಕತ್ತಾರ. ನನ್ನ ಇಲ್ಲಿ ಬಂದ ಕೂಡಲೇ ನನ್ನ ವಿಶೇಷತೆ ಏನು ತಿಳ್ಕೊಂಡೆ ನನ್ನ ಕೂಡಲೇ ನೌಕರಿ ತಗೋದು ಮತ್ತು ಇಲ್ಲಿ ಎಲ್ಲ ಊಟ ಕೊಟ್ಟರು, ಊಟ ತಿಂದ ಕೂಡಲೇ ಆರಾಮ ಊಟ ತಿಂದು ಎಲ್ಲರೂ ತಿಳ್ಕೊಂಡ್ರಿ. ಇಲ್ಲಿ ಒಂದು ಊಟ ಮತ್ತು ಇದೊಂದು ತಿಳ್ಕೊಂಡ್ರೆ ಅಷ್ಟೇ ಅಲ್ಲದ ಇಲ್ಲಿ ಬಂದ ಕೂಡಲೇ ಮೊದಲು ನಮ್ಮ ಜಾತಿ ಎದಕ್ಕೆ ಹಿಂದೆ ಬಿದ್ದೈತೆ ನಾನು ಕಳಿಸ್ಕೊಟ್ಟ ಎಲ್ಲ ಗುರುಗಳಿಗೆ ನನಗೆ ಮೊದಲು ನಮಸ್ಕಾರಗಳು. ನಾ ಊರಿಗೆ ಹೋಗಿ ಕೂಡಲೇ ನಾ ಫಸ್ಟ್ ನಾನು ನೌಕರಿ ಹೋಗ್ಕೊಂಡಿಲ್ಲ ಗೊತ್ತಿಲ್ಲ ಖರೆ. ನಮ್ಮ ಊರಾಗ 28 ಮನೆ ಇದಾವೆ, 28 ಮನೆಗೂ ನನಗೆ ಎಷ್ಟು ಸಾಧ್ಯ ಆಕತ್ತಲ್ಲ ಆ ಟೊಟ್ರು ಇಲ್ಲಿ ಏನೇನು ಕಳಿಸ್ಕೊಟ್ಟಲ್ಲ ಎಲ್ಲ ಹೇಳ್ತೇನೆ. ಹೇಳಿ ಅಷ್ಟು ಅದೇ ರೀತಿಯಾಗಿ ಎಲ್ಲರೂ ಮುಂದೆ ತರ್ತೇನೆ. ಅದೇ ಈಗ ಹ್ಯಾಂಗೆ ನಮ್ಮ ನಮ್ಮ ಬೆಳಗಾವಿ ತಾಲೂಕು ನಮ್ಮ ಕಿಳಿಕೆತ್ರ ಮಂದಿ ನಾವು ಎಷ್ಟು ಮಂದಿ ಹಿಂದಿದ್ದೇವಲ್ಲ ಅಷ್ಟ್ರ ಮುಂದೆ ಎದ್ದು ನಿಂತು ಇವತ್ತಲ್ಲ ನಾವು ಹೋರಾಡೇ ಹೋರಾಡ್ತೇವೆ. ಮತ್ತು ನಮ್ಮ karnataka ದಾಗ ಇಂಥ MLA ಅವರು ಇಂಥ ಒಬ್ಬರು ಅಲ್ಲದ ಇಂಥ 100 ಮಂದಿ ಹುಟ್ಟಾಗ ನಾವೆಲ್ಲರೂ ಸಪೋರ್ಟ್ ಮಾಡ್ತೇವೆ ಅವರಿಗೆಲ್ಲ. ಮತ್ತು ಇವತ್ತು ನಾನು ಮನೆಗೆ ಹೋದ್ನಂದ್ರೆ ನಾನು ಕಾಲೇಜ್ಗೆ ಹೋಗ್ಬಿಟ್ಟು ಮತ್ತೆ ನನ್ನ ಪೈಕ ಅಡ್ಡಕ್ಕೆ ಹೋಗಬೇಕು. ನಾ ಅಡ್ಡಕ್ಕೆ ಹೋಗ್ಲಿಕ್ಕಂದ್ರೆ ಮತ್ತು ನಮ್ಮ ಕಾಲೇಜ್ ಕಲ್ಸಾಗಿಲ್ಲ, ಯಾಕಂದ್ರೆ ಫೀ ತುಂಬಾಕ್ಲು ಆಗಾಗಿಲ್ಲ ಅವಾಗ. ನಮ್ಮ ನಮ್ಮ ಮನ್ಯಾಗ 28 ಮಂದಿ ಒಳಗೆ ಅಂದ್ರೆ ನಮ್ಮ ಅಕ್ಕ ಡಿಗ್ರಿ ಮುಗಿಸಲ್ಲ, ನಮ್ಮ ಅಕ್ಕ ಡಿಗ್ರಿ ಮುಗಿಸಿದ್ರು ನೌಕರಿ ಸಿಕ್ಕಿಲ್ಲ. ನಾನು ಈಗ ಸೆಕೆಂಡ್ ಇಯರ್ ಅದೇನೆ, ನಾ ಸೆಕೆಂಡ್ ಇಯರ್ ಇದ್ರೂ ಉಪಯೋಗ ಇಲ್ಲ. ಯಾಕಂದ್ರೆ ಈಗ ಮತ್ತೆ ಹೋಗ್ಲಿ ನಮ್ಮ ಪೈಕ ಅಡ್ಡಕ್ಕೆ ಹೋಗ್ಬೇಕು, ಅಡ್ಡಕ್ಕೆ ಹೋಗ್ಲಿಕ್ಕಂದ್ರೆ ಮತ್ತೆ ನಮ್ಮ ಮನೆ ನಮ್ಮ ಪಾಯಿಗೆ ನಮ್ಮ ನಾವು ಬಂದಾಗಿಂದ ಒಂದಿನ ಫೋನ್ ಹಚ್ಚಿಲ್ಲ ನನಗೆ.
ಯಾಕಂದರೆ ಇದಕ್ಕೆ ಹೆಚ್ಚು ಅವಕಾಶಗಳಿದೆ ಮಿಲ್ಟ್ರಿಯಲ್ಲಿ, ಪೊಲೀಸಲ್ಲಿ ಅಂತ ನಾವು ಒಂದು ಪ್ರಾಯೋಗಿಕವಾಗಿ ನೋಡೋಣ ಅಂತ ಇದು ಪೈಲಟ್ ಸ್ಕೀಮ ಇದು. ಯಾಕಂದ್ರೆ ನಮಗೂ ಕೂಡ ಹೊಸದಿದು. ಇನ್ನು ಮುಂದಿನದ್ರಲ್ಲಿ ನಾವು ಏನು ನ್ಯೂನ್ಯತೆ ಇದೆ, ಏನು ಹೊಸದು ಕೊಡಬೇಕು, ಇಂಪ್ರೂವ್ಮೆಂಟ್ ಹೆಂಗೆ ಮಾಡಬೇಕು ಅನ್ನೋದು ನಾವು ಚಿಂತನೆಯನ್ನು ಮಾಡ್ತಾಯಿದ್ದೀವಿ. ಸೊ ಮುಂದಿನ ನಮ್ಮ ಎರಡನೇ ಹಂತ ಟ್ರೈನಿಂಗನ್ನು 21ರಿಂದ ಪ್ರಾರಂಭ ಮಾಡ್ತಿದ್ವಿ, 21 ಫೆಬ್ರವರಿ. ಸೊ ಅದನ್ನು ಕೂಡ ಇದೇ ರೀತಿ ಆಯ್ಕೆ ಮಾಡ್ತೀವಿ, ನಿಮ್ಗೆ ಹೆಂಗೆ ಆಯ್ಕೆ ಮಾಡ್ಕೊಂಡಿದ್ವಿ ಅದೇ ರೀತಿ ಮಾಡಿ ಮುಂದಿನ ಸಾರಿ ನಮ್ಮದು 15 ತಾಲೂಕು 5ರಂತೆ ಮಾಡ್ತೀವಿ. 75 ಜನನ ನಾವು ಆಯ್ಕೆ ಮಾಡ್ತೀವಿ. 75 15 ತಾಲೂಕಿದೆ ನಮ್ಮ ಜಿಲ್ಲೆಯಲ್ಲಿ, 5 ಒಂದು ತಾಲೂಕಿಗೆ ಮಾಡ್ತೀವಿ. ಈಗೇನು ನಿಮಗೆ ಕೊರತೆ ಇದೆ, ಅದು ಫಿಸಿಕಲ್ ಇರ್ಬೋದು, ಎಕ್ಸಾಮ್ನಲ್ಲಿ ಇರ್ಬೋದು, ಅಥವಾ ಮತ್ತೊಂದರಲ್ಲಿ ಇರ್ಬೋದು, ಅದನ್ನೆಲ್ಲ ಈಗ ಮುಂದಿನ ದಿನಗಳಲ್ಲಿ ಮುಂದಿನ ಬ್ಯಾಚ್ಗನ್ನು ತಯಾರಿ ಮಾಡ್ತೀವಿ. ಅದಾದ ನಂತರ ಲೇಡೀಸ್ಗೆ ಈಗಾಗಲೇ ನಮ್ಮಲ್ಲಿ 4 ಅಪೇಕ್ಷೆ ಲೇಡೀಸ್ಗಿದೆ. ಮೂರನೇ ತರಬೇತಿಯನ್ನು ನಾವು ಮಹಿಳೆಯರಿಗೆ ಲೇಡೀಸ್ಗೆ ಅವರು ಕೂಡ ಕೊಡ್ತೀವಿ. ಸೊ ಎಕ್ಸಾಮ್ಷನ್ ಬಗ್ಗೆ ಏನಾದ್ರು ಹೊಸದು ಮತ್ತು ನೀವು ಇಲ್ಲಿ ಹೋದ್ಮ್ಯಾಗ ನಿಮ್ಮನ್ನ ಆನ್ಲೈನ್ ಮ್ಯಾಗ ನಾವು ಸಂಪರ್ಕ ಇರ್ತೀವಿ. ನಿಮಗೆ ಎಕ್ಸಾಮ್ ಬಗ್ಗೆ ಹೊಸ ಹೊಸ ವಿಷಯಗಳನ್ನು ಆನ್ಲೈನ್ ಮುಖಾಂತರ ತಿಳಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಈಗಾಗಲೇ ಸ್ಪೋರ್ಟ್ಸನ್ನು ಯಾಕೆ ಡ್ರೆಸ್ ಹಾಕೋದ್ರಿಂದ ಒಂದು ಹುಮ್ಮಸ್ಸು ಇರುತ್ತೆ ಅಷ್ಟೇ, ಅದು ಸ್ಪೋರ್ಟ್ಸ್ ವೇರ್ ಹಾಕೋದ್ರಿಂದ ಒಂದು ಹುಮ್ಮಸ್ಸು ಇರ್ತೈತೆ, ಮಾಡಬೇಕು. ಇನ್ನು ಬೂಟ್ ಕೂಡ ಕೆಲವರಿಗೆ ಪ್ರೊವೈಡ್ ಮಾಡಬೇಕಾಗಿದೆ, ಯಾಕೆ ಕೆಲವ್ರು ಹಾಗೆ ಓಡ್ತಾರೆ, ಬಹುಶಃ ಅದು ಕಷ್ಟದ ಕೆಲಸ ವಿದೌಟ್ ಶೂಸು. ಸೊ ಹೀಗಾಗಿ ನಿಮಗೆಲ್ಲ ಯಾಕಂದ್ರೆ ಭಾಳ ಮಂದಿಗೆ ಮೋರ್ ದೆನ್ 60% ಮಂದಿಗೆ ನೀವು ಹೋದರೆ ಮತ್ತೆ ನಿಮ್ಮ ಮನೆಗೆ ಅನುಕೂಲ ತಕ್ಕ ನಿಮ್ಗೆ ಇದನ್ನೆಲ್ಲ ಮಾಡಲಿಕ್ಕಾಗಲ್ಲ. ನಾವು ಮಂತ್ಲಿ ಅಂದ್ರೆ ನಮ್ಮ 3 ಇಯರ್ ಬ್ಯಾಚ್ ಆಗಮಟ್ಟ ಒಂದು ಲಮ್ಸಮ್ ಅಮೌಂಟ್ ಕೊಡ್ತೀವಿ ನಿಮಗೆ ನಾವು ಪ್ರತಿ ತಿಂಗಳ. ಅದು ಮಿಲ್ಕು, ಎಗ್ಗು, ಒಂದು ಸಾಯಂಕಾಲ ಒಳ್ಳೆಯ ಊಟ, ಆ ಲೆಕ್ಕ ಕ್ಯಾಲ್ಕುಲೇಷನ್ ಮಾಡಿ ನಿಮಗೆ ಮಂತ್ಲಿ ನಿಮ್ಮ ಅಕೌಂಟಿಗೆ ಒಂದು ಅಮೌಂಟ್ ಹಾಕ್ತೀವಿ. 3 ತಿಂಗಳವರೆಗೆ ನೀವು ಹೊರಗಡೆ ಮಾಡಬೇಕು, ಮಧ್ಯ 10 10 ಡೇಸು ನಮ್ಮಲ್ಲಿ ಬರಬೇಕು ನೀವು. ಸೊ ನೀವು ಕೊನೆಯ 3 ತಿಂಗಳವರೆಗೆ ನೀವು ದಾಟಲೇಬೇಕು, ಹಾಂ, ಗಡಿಯನ್ನು ದಾಟಿ ಹೋಗಬೇಕು ನೀವು 3 ತಿಂಗಳಾಗ. ಹೆಂಗೆ ಹೋಗ್ತೀರಿ ಹೋಗ್ರಿ, ಯಾವ ಕಡೆದು ಹೋಗ್ತೀರಿ ಹೋಗಿ ದಾಟಬೇಕಾ. ಸೊ ನಮ್ಮ ಅಬ್ಸರ್ವೇಷನ್ ಆಗಿರ್ತಾರೆ, ನಾಯಕ ಅವರು ಉಸ್ತುವಾರಿ ಮಾಡ್ತಿರ್ತಾರೆ. ಸೊ ಮಿನಿಮಮ್ ನಿಮಗೇನು ಬೇಕು ನಮ್ಮಿಂದ ಕೊಡ್ಲಿಕ್ಕಾಗ್ತದೆ, ಮಿಲ್ಕು, ಎಗ್ಗು ಒಂದು.